ಸಿಐಟಿ ಸಂಘಕ್ಕೆ. ಸಿಐಟಿ ಸಂಘಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಕೇಂದ್ರ ಬೇಕು. ಅಯ್ಯಯ್ಯೋ, ಅಂಗನವಾಡಿ ಕಾರ್ಯಕರ್ತರನ್ನು ಕಾಯಂಗೊಳಿಸಿದವರಿಗೆ ಸರ್ಕಾರಕ್ಕೆ ಬೇಕೇ ಬೇಕು. ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಅಂಗನವಾಡಿ ಕಾರ್ಯಕರ್ತರನ್ನು ಅಂಗನವಾಡಿ ಕಾರ್ಯ ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಎಲ್ಲಿ? ಯಾತಕ? ಕರ್ನಾಟಕ ಕರ್ನಾಟಕ ಸಂಘಕ್ಕೆ ಸಂಘಕ್ಕೆ ಸಿಐಟಿ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಹೋರಾಟ.
ಖಾಸಗಿ ಶಾಲೆಗಳ L K G U K G ಬಂದಾಗಬೇಕು. ಖಾಸಗಿ ಶಾಲೆಗಳು ಬಂದಾಗಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ L K G U K G ನಡೆಯಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಕಾಯಂ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ದುಡಿಯುವ ವರ್ಗದವರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಿಸಿಲೇ ಬರಲಿ, ಬಿಸಿಲೇ ಬರಲಿ, ಮಳೆಯೇ ಬರಲಿ, ಮಳೆಯೇ ಬರಲಿ, ಪೊಲೀಸ್ ಬರಲಿ, ಪೊಲೀಸ್ ಬರಲಿ, ಲಾಠಿ ಬರಲಿ, ಲಾಠಿ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಅಂಗನವಾಡಿ ನೌಕರರ ಗೌರವಧನ ಕೊಡಲಾರದ ಕೇಂದ್ರ ಸರ್ಕಾರಕ್ಕೆ, ಗ್ರಾಮ ಪಂಚಾಯತ್ ನೌಕರರ ವೇತನವನ್ನು ಹೆಚ್ಚಳ ಮಾಡದ ಕೇಂದ್ರ ಸರ್ಕಾರಕ್ಕೆ, ಬಿಸಿಯೂಟ ನೌಕರರ ವೇತನ ಹೆಚ್ಚಳ ಮಾಡದ ಕೇಂದ್ರ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. C I T U, C I T U. Karnataka ರಾಜ್ಯ ಅಕ್ಷರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಅಕ್ಷರ ನ- ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ರಕ್ತ
ರಕ್ತವನ್ನು ಚೆಲ್ಲುತ್ತೇವೆ.
ಮಾಡ್ರಲ್ಲ ಎಲ್ಲರೂ. C I T U. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. C I T U, C I T U. Inquilab, Inquilab, Inquilab. ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರಕ್ಕೆ ಏನ್ ಮಾಡದಿರಲು ಮಾಡದಿರು ಹಾ ಮಾಡ್ L K G U K G anganwadi ಎಲ್ಲ ಪ್ರಾರಂಭ ಮಾಡುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ನೋಡ್ಲ, ಹೇಳ್ಬೇಕು ಎಲ್ಲರೂ ಕೈ ಎತ್ತಿ. ಕೈ ಮತ್ತೆ ತಳಕಿಡಕ್ರೆ ನಾಳೆ.
ಆ ನಮೂನಿ.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಇರ್ತಾರೆ, ಮ್ಯಾಲ ಹೋಗ್ತತಿ ವಿಡಿಯೋ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು.
मांगी पूरी करो, नहीं तो कुर्सी खाली करो. हमारी मांगी पूरी, हमारी मांगी पूरी करो. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ.
ಅಂಗನವಾಡಿ ನೌಕರರ ದಾಸೋಹ ಸಂಘ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಂಗನವಾಡಿ ನೌಕರರು, ಗ್ರಾಮ ಪಂಚಾಯತ್ ನೌಕರರು ಹಾಗೂ ಬಿಸಿ ಊಟದ ಅಡಿಗೆ ನೌಕರರು ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆಗೆ ತಾವು ತಮ್ಮ ಮನವಿಗಳನ್ನು ಕೂಡ ಸಲ್ಲಿಸಿದರು. ಈ ಮನವಿಗಳನ್ನು ಮಾನ್ಯ ಕೇಂದ್ರ ಸರ್ಕಾರಕ್ಕೆ, ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಟ್ಟಿಸುವಂಥ ನನ್ನ ಜವಾಬ್ದಾರಿಯುತ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅಧಿಕಾರಿಯವರ ಮುಖಾಂತರ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಕಳಿಸುವುದಾಗಿ ಭರವಸೆ ನೀಡಿದ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಆ, ಅಕ್ಷರದಾಸೋಹ ನೌಕರ ಸಂಘದ ಪರವಾಗಿ, ಆ, ಗ್ರಾಮ ಪಂಚಾಯತ್ ನೌಕರರ ಸರವಾಗಿ ಸಂಘದ ಪರವಾಗಿ ಹಾಗೂ ಅಂಗನವಾಡಿ ನೌಕರರ ಸಂಘದ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನು ನಾನು ಸ- ಸಲ್ಲಿಸ್ತೇನೆ.